Hi guys, Bigg Boss live ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಹೌದು ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ biggboss ಮನೆಗೆ ಎರಡನೇ ವೈಲ್ಡ್ ಕಾರ್ಡ್ ಎಂಟ್ರಿ ರಿಷಾ ಏನಿದ್ದಾರೆ ಅವರು ಕೂಡ ಈ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇವರು ಬಂದ ಕೂಡಲೇ biggboss ಒಂದು ಹೊಸ ಟ್ವಿಸ್ಟ್ನ ಕೊಟ್ಟು ಒಂದು ಹೊಸ ಟಾಸ್ಕ್ನ ಕೊಟ್ಟು ಕಳಿಸಿದ್ದಾರೆ. ಅವರ ಜೊತೆಯಲ್ಲಿ ಬೇಸ್ಬಾಲ್ ಆಡುವಂತಹ ಬ್ಯಾಟ್ನ ಜೊತೆಯಲ್ಲಿ ಕೊಟ್ಟು ಕಳಿಸಿದ್ದಾರೆ. ಈ ಒಂದು ಬೇಸ್ಬಾಲ್ ಆಡುವ ಬ್ಯಾಟ್ನ ಜೊತೆಗೆ ಅವರು ಒಂದು ಟಾಸ್ಕ್ನು ಕೂಡ ಅಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಈ ಒಂದು ಟಾಸ್ಕ್ ಬಂದು ಅಲ್ಲಿ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳ ಒಂದು ಬಾಕ್ಸ್ನ ಇಟ್ಟಿದ್ದಾರೆ. ಅವರ ಪ್ರತಿಬಿಂಬ ಇರುವಂಥ ಬಾಕ್ಸ್, ಅವರ ಒಪಿನಿಯನ್ ಅಂದರೆ ರಿಷಾರ್ ಅವರು ನೋಡಿರುವಂತಹ ಬಿಗ್ ಬಾಸ್ನಲ್ಲಿ ಅವರು ಯಾವ ರೀತಿ ಆಡ್ತಾ ಇದ್ದಾರೆ ಅವರ ಒಪಿನಿಯನ್ನ ಆ ಒಂದು ಬಾಕ್ಸ್ನ ಹೊಡೆದಾಕೋದ್ರ ಮೂಲಕ ತಿಳಿಸ್ಬೋದಾಗಿದೆ. ಮೊದಲಿಗೆ ಅವರು biggboss ಮನೆ ಒಳಗಡೆ ಎಂಟ್ರಿ ತಗೊಂಡಾದ ಕೂಡಲೇ ಈ ಒಂದು ಟಾಸ್ಕ್ನಲ್ಲಿ ಧ್ರುವರವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಧ್ರುವರವರು ಇಷ್ಟು ದಿನ ಏನು ಆಟ ಆಡ್ತಾಯಿದ್ರು, ಅವರ ರಿಯಲ್ ಆಟ ಏನು ಅಂತ ನಾನು ತೋರಿಸ್ತೀನಿ. ಅಂದರೆ ಅವರು ಎಲ್ಲರೂ ಕೂಡ ಒಳ್ಳೆಯವ್ರ ರೀತಿ ಒಂದು ಮುಖವಾಡ ಹಾಕೊಂಡಿದ್ರು, ಅವ್ರ ಮುಖವಾಡ ಕಳೀತೀನಿ ಅಂತ ಹೇಳ್ತಾರೆ. ಈ ಮನೆಯಲ್ಲಿ ಕಪಟಿ ರೀತಿ ಆಡ್ತಾ ಇರೋದು ಸ್ಪಂದನ. ಇವ್ರನ್ನೂ ಕೂಡ ಅಷ್ಟೇ ಈ ಒಂದು ಕಪಟಿ ಏನು ಆಡ್ತಾ ಇದ್ದಾರೆ ಕಪಟತನದಿಂದ, ಇದರಿಂದ ನಾನು ಅವ್ರನ್ನ ಹೊರ್ಗಡೆ ಕಳಿಸ್ತೀನಿ, ಅಂದರೆ ಹೊರ್ಗಡೆ ತರ್ತೀನಿ, ಅವರ ರಿಯಲ್ ಮುಖವಾಡ ನಾನು ಬಯಲು ಮಾಡ್ತೀನಿ ಅಂತ ಹೇಳ್ತಾ ಅವರ ಬಾಕ್ಸ್ನು ಕೂಡ ಹೊಡೆದಾಕ್ತಾರೆ. ನಂತರ ಅಶ್ವಿನಿ ಗೌಡರವರನ್ನು ಡೈರೆಕ್ಟು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಇವರು ಕೂಡ. ಆನೆ ಯಾವತ್ತೂ ಕೂಡ ತಾನು ನಡೆದಿದ್ದೇ ದಾರಿ ಅಂತ ಅಂದ್ಕೊಂಡಿದ್ದೆ, ನಾನು ತೋರಿಸ್ತೀನಿ ಆನೆ ನಡೆದಿದ್ದೆಲ್ಲ ದಾರಿ ಅಲ್ಲ, ಯಾವ ದಾರಿಲಿ ಹೋಗಬೇಕು ಆನೆ ಅಂತ ನಾನು ತಿಳಿಸಿ ಅವ್ರಿಗೆ ಬುದ್ಧಿ ಕಲಿಸೋದು ನನ್ನ ಜವಾಬ್ದಾರಿ ಅಂತ ಹೇಳ್ತಾ ಅವರ ಬಾಕ್ಸ್ನು ಕೂಡ ತುಂಬಾ ಕೋಪದಲ್ಲಿ ಹೊಡೆದಾಕ್ತಾರೆ ಅಂತಲೇ ಹೇಳ್ಬೋದು. ನಂತರ ಹೇಳೋದಾದರೆ ಇವರು ಕೊನೆಯದಾಗಿ ಕಾಕ್ರೋಚ್ ಅವ್ರನ್ನ ಟಾರ್ಗೆಟ್ ಮಾಡ್ತಾಯಿದ್ದಾರೆ. ನನ್ನ ಟಾರ್ಗೆಟ್ ಬಂದು ಕಾಕ್ರೋಚ್. ನಾನು ನೋಡಿದಂಥ ಕಾಕ್ರೋಚ್ ಇಲ್ಲಿಲ್ಲ. ಸೊ ಈ ಒಂದು ಕಾಕ್ರೋಚ್ನ ನೋಡ್ತಾ ಇದ್ರೆ ಇವನ್ನ ಕಾಕ್ರೋಚ್ ಅಂತ ಹೇಳ್ಬಾರ್ದು, ಉತ್ತರ ಕುಮಾರ ಅಂತ ನಾನು ಇವ್ರಿಗೆ ಮರುನಾಮಕರಣ ಮಾಡ್ತಾ ಇದ್ದೀನಿ. ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಇವರ ಪೌರುಷ ಎಲ್ಲ ಅವರಲ್ಲೇ ಇಟ್ಕೊಂಡಿದ್ದಾರೆ. ಸೊ ಆದ್ದರಿಂದ ನಾನು ಇವ್ರಿಗೆ ಹೊಸದಾಗಿ ನಾಮಕರಣ ಮಾಡಿದ್ದೀನಿ ಅಂತ ಹೇಳ್ತಾರೆ. ನಂತರ ಇದನ್ನೆಲ್ಲ ನೋಡ್ತಾ ಗಿಲ್ಲಿರೋರು ಕೂಡ ತುಂಬಾ ಫನ್ ಮಾಡ್ತಾ ಇದ್ದಾರೆ. ನಂತರ ಅವರು ಕೂಡ ಆಶ್ಚರ್ಯ ಆಗ್ತಾ ಇದ್ದಾರೆ, ಏನಪ್ಪ ಇಂತಿಂಥ ಕಂಟೆಸ್ಟೆಂಟ್ ಬಂದು ಈ ರೀತಿ ಎಲ್ಲ ಡೈಲಾಗ್ ಹೊಡಿತಾ ಇದ್ದಾರೆ, ಇವರು ಮುಂದೆ ಯಾವ ರೀತಿ ಆಡ್ತಾರೋ ಏನೋ ಅಂತ ಗಿಲ್ಲಿರೋರು ಅನ್ಕೋತಾ ಇದ್ದಾರೆ. ಬಟ್ ಗಿಲ್ಲಿನ ಮೀರ್ಸೋಕ್ಕೆ ಯಾರ ಕೈಲೂ ಆಗೋದಿಲ್ಲ. ಅವರ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಅವರ ಕೌಂಟರ್ ಆಗಿರ್ಬೋದು, ಎಲ್ಲನೂ ಕೂಡ ಗಿಲ್ಲಿನ ಮೀರ್ಸೋಕ್ಕಾಗೋದಿಲ್ಲ. ಸೊ ನಿಮ್ಮ ಒಂದು ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ಪ್ರೀವಿಯಸ್ ವೀಡಿಯೋಗಳಲ್ಲಿ ಗಿಲ್ಲಿ, ಕಾವ್ಯ, ರಕ್ಷಿತಾ ಹೆಸರು ಮಾತ್ರ ತುಂಬಾ ಚೆನ್ನಾಗಿ ಕಮೆಂಟ್ ಮಾಡ್ತಾಯಿದ್ದೀರಾ. ಬಟ್ ಗಿಲ್ಲಿ ಹೆಸರು ಜಾಸ್ತಿ ಬರ್ತಾ ಇದೆ, ಕಾವ್ಯ ಮತ್ತು ರಕ್ಷಿತಾ ಈ ಆರ್ಡರ್ ವೈಸಲ್ಲಿ ಫಸ್ಟು ಸೆಕೆಂಡ್ ಜಾಸ್ತಿ ನೇಮ್ಗಳು ಬರ್ತಾ ಇದೆ. ಈ ಒಂದು ವಿಡಿಯೋಗೆ ಕೂಡ ನಿಮಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ, ನೋಡೋಣ ಯಾರ ಹೆಸರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ.